ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಬಗ್ಗೆ ಎಲ್ಲರಿಗೂ ಪರಿಚಯ ಇದೆ. ಶುಗರು, ಸ್ಮೋಕಿಂಗು, ಹಾಗೆ ಹೈಪರ್ ಟೆನ್ಷನ್ನು, ಫ್ಯಾಮಿಲಿ ಹಿಸ್ಟ್ರಿ, ಕೊಲೆಸ್ಟ್ರಾಲ್. ಇದು ಬಿಟ್ಟು ಇವಾಗ ಅಷ್ಟೊಂದು ಅಂದರೆ ಪೊಲ್ಯೂಷನ್ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಅಲ್ಲಿ ಜಯದೇವದಲ್ಲಿ ಒಂದು ಸ್ಟಡಿ ಇದೆ, ಪೊಲ್ಯೂಷನಿಂದ heart ಅಟ್ಯಾಕ್ಸ್ ಆಗೋ ಚಾನ್ಸಸ್ ಜಾಸ್ತಿ ಅಂತ. ಎರಡನೇದು ಸ್ಟ್ರೆಸ್ಸು. stress ಹೆಂಗಿರುತ್ತೆ ಅಂದರೆ ನಿಮ್ಗೆ ಕ್ವಾಂಟಿಫೈ ಮಾಡೋಕ್ಕೆ ಬರೋದಿಲ್ಲ. ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂದರೆ ಒಂದು ರಿಪೋರ್ಟ್ ಇರುತ್ತೆ, ಬಿ ಪಿ ಜಾಸ್ತಿ ಇದೆ ಅಂದರೆ ನಮಗೆ ಮೆಜರ್ ಮಾಡೋಕ್ಕೆ ಬರುತ್ತೆ. ಈಗ ಒತ್ತಡಕ್ಕೆ ಏನು ನಮಗೇನು ಮೆಜರ್ ಇಲ್ಲ, ಅಲ್ಲಿ ಯಾವ ಮಾರ್ಕರ್ ಇರೋದಿಲ್ಲ, ಬಟ್ ಸೈಟೋಕೈನ್ಸ್ ಅಂತ ಇರ್ತವೆ. ಅದು ತುಂಬ ಅಡ್ವಾನ್ಸ್ ಸ್ಟಡೀಸು. ನಾವು ನೋಡ್ತಕ್ಕಂಥದ್ದು ಏನು ಅಂದರೆ ಈ ಸೈಟೋಕೈನ್ಸ್ ಅಂದರೆ ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಅಂತ ಹೇಳ್ತೀವಿ. ಆ inflammatory markers which arise because of stress, ಅದರಿಂದ heart ಅಟ್ಯಾಕ್ಸ್ ಜಾಸ್ತಿ ಆಗ್ತವೆ. ಈ ಅವೇರ್ನೆಸ್ ಅಂದರೆ ಈಗ ತುಂಬ ಚಿಕ್ಕ ವಯಸ್ಸಿನಲ್ಲಿ ತುಂಬ ಮಾಡಬೇಕನ್ನೋ ಹಂಬಲ ಅಥವಾ ಅದಕ್ಕೊಂದು ಆಸಕ್ತಿ ಅಥವಾ ಒಂದು ಎಂಥೂಸಿಯಾಸಮ್ ಇರುತ್ತಲ್ಲ, we have to balance it ಅನ್ನೋ ಒಂದು ಎಲ್ಲರಿಗೂ ನಾವು ಆ ಒಂದು ಜ್ಞಾನ ಕೊಡಬೇಕಾಗತ್ತೆ. ಯಾಕಂದರೆ ಚಿಕ್ಕ ವಯಸ್ಸು ಎಲ್ಲರೂ ಮೊದಲಿನ ಜನ್ರೇಷನಲ್ಲಿ ಫಿಫ್ಟಿ ಫೈವ್ ಇಯರ್ಸ್ಗೆ ಮನೆ ಮಾಡಬೇಕು ಅಂತ ಇರ್ತಿತ್ತು. ಇವಾಗ ಮೂವತ್ತು ವರ್ಷದಲ್ಲೇ ನಾವು ಅದನ್ನೆಲ್ಲ ಅಚೀವ್ ಮಾಡಬೇಕು ಅನ್ನೋ ಒಂದು ಇದು ಇರುತ್ತೆ. ಸೊ ಅದನ್ನು ಮಾಡಬೇಕಾದ್ರೆ it takes a toll. ಆ ಟೋಲ್ ಏನಂದರೆ ಅದೇ ಸ್ಟ್ರೆಸ್ಸು ಬೇಸಿಕಲಿ. ಸೊ ಅದನ್ನು ನಾವು ಆ ಥರ ಒಂದು ಇದರಲ್ಲಿ ಮಾಹಿತಿಯಲ್ಲಿ ಒಂದು ಮೋರ್ ಗ್ರೌಂಡೆಡ್ ಲೈಫ್ ವ್ಯೂವನ್ನು ಕೊಟ್ಟರೆ ಜನಕ್ಕೆ ಆ ಸ್ಟ್ರೆಸ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಲಾಂಗ್ ಟರ್ಮಲ್ಲಿ ಇರೋಕೆ ನೋಡಿಕೊಂಡು ಅದನ್ನು ಕಮ್ಮಿ ಮಾಡ್ಬೋದಾಗಿ ಇರುತ್ತೆ. ಎರಡನೇದು, ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ನಾವು ಗಾಡಿಗೆ ಪ್ರತಿ ವರ್ಷ ಸರ್ವಿಸ್ ಮಾಡ್ತೀವಿ, ಬಟ್ ಬಾಡಿಗೆ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳೋದಿಲ್ಲ. So that is that that is something that we have to infuse in all of us. ನಾವು ಪ್ರತಿ ವರ್ಷ ಟೈಮ್ ಬರೋ ಮುಂಚೆ ಹೋಗಿ ಕರೆಕ್ಟಾಗಿ ಸರ್ವಿಸ್ ಮಾಡಿ ಬಂದುಬಿಡ್ತೀವಿ. ಒಂದು ಹೆಲ್ತ್ ಚೆಕ್ ಮಾಡಿಸ್ಕೊಂಡಿದ್ಯಾ ಅಂತ ಕೇಳಿದ್ರೆ ಯಾರೂ ಮಾಡ್ಸಿರೋದಿಲ್ಲ. ನಂಗೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ತೊಂದರೆ ಇಲ್ಲದೆ ಇರೋರ್ಗೇ ಹೆಲ್ತ್ ಚೆಕಪ್ ಮಾಡಬೇಕು. ಯಾಕೆ ಅಂತಂದರೆ ಆವಾಗ ತಾನೇ ನಮ್ಮ ರಿಸ್ಕ್ ಏನಿದೆ ಅಂತ ನಮ್ಗೆ ಗೊತ್ತಾಗೋದು. ಅದು ಗೊತ್ತಾದರೆ ಮಾತ್ರ ಮುಂದೆ ಏನು ಮಾಡಿಫೈ ಮಾಡಬೇಕು ಅಂತ ನಮ್ಗೆ ಗೊತ್ತಾಗೋದು. ಈ ಒಂದು ಇಂಪ್ರೆಷನ್ನ ನಾವು ಜನಕ್ಕೆ ಕೊಡಬೇಕು. ಕರೆಕ್ಟ್. ಸೊ ಇವಾಗ ಸರ್ ಹೇಳ್ದಂಗೆ ಕೊಲೆಸ್ಟ್ರಾಲು ಒಂದು ಈಸಿಲಿ ಐಡೆಂಟಿಫೈಯಬಲ್ ಫ್ಯಾಕ್ಟರು. ಇಪ್ಪತ್ತು ವರ್ಷದ ಏಜಿಗೆ ಮಾಡಿಸ್ಬೇಕು ಅಂತ ಹೇಳಿ ನಮ್ಮದು ಅಸೋಸಿಯೇಷನ್ ಒಂದು ಇದು ಇದೆ. ಅಂದರೆ ನೀವು ಲಾಂಗ್ ಟರ್ಮ್ ನೀವು ಯೋಚನೆ ಮಾಡಬೇಕಿತ್ತು ಅಂದರೆ ಅದನ್ನು ಮುಂಚಿತವಾಗೇ ನೀವು ಕಂಡುಹಿಡಬೇಕು. ಫಸ್ಟು ನಿಮ್ಗೆ ಏನು ರಿಸ್ಕ್ ಇದೆ ಅಂತ ಗೊತ್ತಿದ್ರೆ ತಾನೇ ನೀವು ಅದು ಮಾಡಬೇಕು ಅಂತ. ಕೊಲೆಸ್ಟ್ರಾಲ್ ಮಾಡಿಸ್ಬೇಕು, ಶುಗರ್ ಇದೆಯಾ ಅಂತ ನೋಡಬೇಕು. ಒಂದು ತರ್ಟಿ ಫೈವ್ ಇಯರ್ಸ್ಗೆ ಬಂದಾಗ ತರ್ಟಿ ಇಯರ್ಸ್ ಇವಾಗಂತೂ ನಾವು ತುಂಬ ಕಮ್ಮಿ ಜನಕ್ಕೆಲ್ಲ ನೋಡ್ತಾ ಇದ್ದೀವಿ. ಅಂದರೆ ನಾವೆಲ್ಲ ಪಾಸಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ. ಆವಾಗೂ ಇವಾಗ್ಲೂ ಸ್ಪೆಕ್ಟ್ರಮ್ಮೇ ಬೇರೆ ಇದೆ ಪೇಷಂಟ್ಸದ್ದು. ಆವಾಗ ತುಂಬ ಒಂದು ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಐವತ್ತು ವರ್ಷದಿಂದ ಇರೋರು. ಇವಾಗ ತುಂಬ ಕಮ್ಮಿ. ನಾವೆಲ್ಲ I think ನಾನು ಒಂದು ನೈನ್ಟೀನ್ ಇಯರ್ಸು, ಇವರು ಒಂದು ಸಿಕ್ಸ್ಟೀನ್ ಇಯರ್ಸ್ ಅವ್ರಿಗೆಲ್ಲ ಒಂದು ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಇದು ಇದೆ. ಸೊ ಅದು ಇರೋದ್ರಿಂದ ಈ cholesterol, sugar, B P checkup, Echocardiogram, E C G, treadmill test, ಇವು basic simple test which we do. So ಇದನ್ನು ಇಷ್ಟು ಮಾಡಿಕೊಂಡ್ರೆ ಒಂದು ಐಡಿಯಾ ನಮಗೆ ಸಿಕ್ಬಿಡುತ್ತೆ, ಏನಿದೆ ರಿಸ್ಕ್ ಪ್ರೊಫೈಲು ಅಂತ. ಅದನ್ನು ನೋಡಿಕೊಂಡು ಈ ಥರ ಇದೆಯಪ್ಪ, ಎಲ್ಲ ಇಲ್ಲ, ಎಲ್ಲ ನಾರ್ಮಲ್ ಇದೆ ಅಂದರೆ ಒಂದು ಎರಡು ವರ್ಷ ನೀವು ನೋಡ್ಕೊಳ್ಳಿ, ಮತ್ತೆ ಬಂದುಬಿಟ್ಟು ತೋರಿಸ್ಕೊಳ್ಳಿ ಅಂತ ಹೇಳ್ತೀವಿ. ಇಲ್ಲ, ಇದು ಎಚ್ಚರಿಕೆ, ಇದು ರೆಡ್ ಫ್ಲ್ಯಾಗ್ ಇದೆ, ಇದನ್ನು ನೀವು ಮಾಡಿಫೈ ಮಾಡೋಕ್ಕೆ ಈ ಥರ ಮಾಡಬೇಕು ಅನ್ನೋ ಸಲಹೆ ನಾವು ಕೊಡ್ಬೋದು.
ಸರ್, ಈಗ ಆ, ಈ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತಲೇ ಹೇಳ್ತೀವಿ. ಅಂದರೆ heart attack, diabetes, hypertension, high cholesterol, ಇವೆಲ್ಲ ಬರೋದಕ್ಕೆ ಮಲ್ಟಿಪಲ್ ರೀಸನ್ಸ್ ಇರ್ತದೆ. ಮಲ್ಟಿ ಫ್ಯಾಕ್ಟೋರಿಯಲ್ ಅಂತ ಕರಿತೀವಿ. ಈಗ ನಾವು ಈ ಮಲೇರಿಯಾ, ಟೈಫಾಯ್ಡ್, ಡೆಂಗು ಥರ ಪರ್ಟಿಕ್ಯುಲರ್ ಏಜೆಂಟ್ ಅಥವಾ ಆರ್ಗನಿಸಮ್ ಇದೆ ಅಂತ ಹೇಳಕ್ಕೆ ಬರೋದಿಲ್ಲ ಇದರಲ್ಲಿ. ಸೊ ನಮಗೆ ಎಷ್ಟು ನಂಬರ್ ಆಫ್ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೋ ಅಷ್ಟು heart ಅಟ್ಯಾಕ್ ರಿಸ್ಕ್ ಜಾಸ್ತಿ ಇರುತ್ತೆ, ಅಷ್ಟು ಕಡಿಮೆ ಏಜಲ್ಲಿ ಬರ್ಬೋದು. ಸೊ ನಾವು ಹೆಲ್ತ್ ಚೆಕ್ ಮಾಡೋದ್ರಿಂದ ನಂಬರ್ ಆಫ್ ರಿಸ್ಕ್ ಫ್ಯಾಕ್ಟರ್ಸ್ ಎಷ್ಟಿದೆ ಅಂತ ನಮಗೆ ಅರ್ಲಿ ಏಜಲ್ಲಿ ಗೊತ್ತಾದರೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಬೋದು ಅಥವಾ ಡಯಟ್ ಎಕ್ಸಸೈಸ್ನ ಕಂಟ್ರೋಲ್ ಮಾಡ್ಕೋಬೋದು. ಅದಕ್ಕೆ ಆಗಿಲ್ಲ ಅಂದರೆ ಅದಕ್ಕೆ ಮೆಡಿಕೇಶನ್ಸು ಇದೆ. ಈಗ ಜೆನೆಟಿಕ್ ಫ್ಯಾಕ್ಟರ್ಗಳಿಂದ ಅಲ್ಲಿ ಡಯಾಬಿಟಿಸ್ ಬಂತು, ಅಲ್ಲಿ ಕೊಲೆಸ್ಟ್ರಾಲ್ ಬಂತು ಅಂದರೆ ಅದು ಅರ್ಲಿ ಸ್ಟೇಜಲ್ಲೇ ಟ್ರೀಟ್ಮೆಂಟ್ ಶುರು ಮಾಡಬೇಕಾಗುತ್ತೆ. ಬಂದಿರಲಿಲ್ಲ ಅಂತಂದರೆ ಲೈಫ್ ಸ್ಟೈಲ್ ಚೇಂಜಸ್ನ ಮಾಡಿಕೊಂಡು ಮತ್ತೆ ರಿವ್ಯೂ ಮಾಡಬೇಕಾಗುತ್ತೆ. ಅದು ಬರೀ ಲೈಫ್ ಸ್ಟೈಲ್ ಚೇಂಜಸ್ನಿಂದ ಕಂಟ್ರೋಲ್ ಆಗಿದೆಯಾ ಅಥವಾ ಅದಕ್ಕೆ ಅಡಿಷನಲ್ ಮೆಡಿಸಿನ್ ಥೆರಪಿ ಬೇಕಾ? ಬರೀ ಲೈಫ್ ಸ್ಟೈಲ್ ಚೇಂಜ್ ಒಂದೇ ಆಗೋದಿಲ್ಲ ಕೆಲವೊಂದು ಕಂಡೀಷನ್ಗಳಿಗೆ, ಅದ್ರ ಜೊತೆ ಮೆಡಿಸಿನ್ಸು ಬೇಕಾಗುತ್ತೆ. ಸೊ ಬೇರೆ ಬೇರೆ ಲೆವೆಲ್ಸ್ ಆಫ್ ಪ್ರಿವೆನ್ಷನ್ ಅಂತ ಹೇಳಿದಾಗ ಪ್ರೈಮಾರ್ಡಿಯಲ್ ಅಂದರೆ ನಮಗೆ ಈ ರಿಸ್ಕ್ ಫ್ಯಾಕ್ಟರ್ ರಿಸ್ಕ್ ಫ್ಯಾಕ್ಟರ್ ಬರೋಕ್ಕಿಂತ ಮುಂಚೆ ಮಾಡೋ ಪ್ರಿವೆನ್ಷನ್, ಅದಕ್ಕೆ ಲೈಫ್ ಸ್ಟೈಲ್ ಚೇಂಜ್ ಅಷ್ಟೇ ಸಾಕು. ಪ್ರೈಮರಿ ಅಂದರೆ ಆಲ್ರೆಡಿ ರಿಸ್ಕ್ ಫ್ಯಾಕ್ಟರ್ಸ್ ಬಂದ್ಬಿಟ್ಟಿರುತ್ತೆ, ಬಂದಮೇಲೆ ಅವುಗಳನ್ನ ನಾವು ಕಂಟ್ರೋಲ್ ಮಾಡ್ಕೋಬೇಕು. ಈಗ ಬಿ ಪಿ ಬಂದರೆ ಬಿ ಪಿ ಮಾತ್ರೆ ತಗೋಬೇಕು, ಶುಗರ್ ಬಂದರೆ ಶುಗರ್ ಮಾತ್ರೆ ತಗೋಬೇಕು, ಕೊಲೆಸ್ಟ್ರಾಲ್ ಬಂದರೆ ಕೊಲೆಸ್ಟ್ರಾಲ್ ಮಾತ್ರೆ ತಗೋಬೇಕು. ಲೈಫ್ ಸ್ಟೈಲ್ ಚೇಂಜ್ ಜೊತೆಗೆ ಇವು ಇವುಗಳು ಇರಬೇಕು. ಮತ್ತು ಸ್ಮೋಕಿಂಗ್ ಕಂಪ್ಲೀಟ್ ಆಗಿ ಬಿಡಬೇಕು, ಆಲ್ಕೋಹಾಲ್ನ ಮಾಡ್ರೇಷನಲ್ಲಿ ತಗೋ ಕಡಿಮೆ ಮಾಡಬೇಕು. ಹಾಗೆ ಸೊ ಇವು ಮಾಡೋದ್ರಿಂದ ನಮಗೆ ಪ್ರೈಮರಿ ಪ್ರಿವೆನ್ಷನ್ ಅಚೀವ್ ಮಾಡ್ತೀವಿ. ಅಷ್ಟಕ್ಕೂ ಸಾಕಾಗಿಲ್ಲ. ಈಗ ಕೆಲವೊಬ್ರು ಏನು ಮಾಡ್ತಾರೆ, heart ಅಟ್ಯಾಕ್ ಆದಮೇಲೆ ಫಸ್ಟ್ ಟೈಮ್ ಬಂದುಬಿಡ್ತಾರೆ, ಆಲ್ರೆಡಿ ಡಿಸೀಸ್ ಬಂದುಬಿಟ್ಟಿದೆ ಅವ್ರಿಗೆ, ಡಿಸೀಸ್ನ ಟ್ರೀಟ್ ಮಾಡ್ತೀವಿ. ಆಮೇಲೆ ರಿಸ್ಕ್ ಫ್ಯಾಕ್ಟರ್ ನೋಡೋಕ್ಕಿಂತ ನಾವು ಡಿಸೀಸ್ ಬರೋಕ್ಕಿಂತ ಮುಂಚೆನೇ ರಿಸ್ಕ್ ಫ್ಯಾಕ್ಟರ್ನ ಕಣ್ ಕಂಡುಹಿಡಿದು ಕಂಟ್ರೋಲ್ ಮಾಡಿದರೆ ಫ್ಯೂಚರ್ ಆಗೋ heart ಅಟ್ಯಾಕ್ ತಪ್ಪಿಸ್ಬೋದು. ಸೊ ಇವತ್ತು ಈ ಡಿಸ್ಕಷನ್ ಏನಾಗ್ತಿದೆ ಅಂದರೆ, September twenty ninth World Heart Day ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಸೊ world heart day ಇವಾಗಲೂ ಕೂಡ ಪ್ರಪಂಚದ ಎಲ್ಲ ಕಡೆನೂ ಮತ್ತು ಭಾರತದಲ್ಲಿ ಕೂಡ heart attack is the common cause of death, most common cause of death. So ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾವು ಏನೇನು ತಯಾರಿ ಮಾಡಬೇಕು ಅದನ್ನು ಅರ್ಲಿ ಸ್ಟೇಜಲ್ಲಿ ಮಾಡಿಬಿಟ್ಟು, ಸೊ ನಮ್ಮ ದೇಶದಲ್ಲಿ ಆಗ್ತಿರುವಂಥ ಈ heart ಅಟ್ಯಾಕ್ನ ಕಂಟ್ರೋಲ್ ಮಾಡಿ ನಂಬರ್ ಆಫ್ ಡೆತ್ಸ್ನ ಪ್ರಿವೆಂಟ್ ಮಾಡ್ಬೋದು.
ಸರ್ ಕೇಳ್ತಾ ಇದ್ರು, ಅಂದರೆ ಕೊಲೆಸ್ಟ್ರಾಲು, ಶುಗರು ಹೆಲ್ತ್ ಚೆಕಲ್ಲಿ ಮಾಡ್ತಾ ಇರೋದು, ಮತ್ತೇನು ಟೆಸ್ಟ್ ಮಾಡಿಸ್ಬೋದು ಅಂತಂದರೆ, ಇವಾಗ high sensitive C R C reactive protein ಅನ್ನೋದನ್ನು ಕಾಮನ್ಲಿ ಮಾಡ್ತಾ ಇದ್ದೀವಿ. ಅದನ್ನು ಮಾಡಿಸ್ಬೇಕಾದ್ರೆ ಒಂದೇ ಒಂದು ರಿಕ್ವೆಸ್ಟ್ ಏನಿರುತ್ತೆ ಅಂದರೆ, ಒಂದು ಲಾಸ್ಟ್ ಮಂತಲ್ಲಿ ನಿಮಗೆ ಯಾವುದೇ ಥರದ ಇನ್ಫೆಕ್ಷನ್ಸ್ಗಳು, ಜಾಯಿಂಟ್ ಪೇನ್ಸ್ಗಳು ಆಗಿರಬಾರ್ದು. ಯಾಕಂದರೆ ಸಿ ರಿಯಾಕ್ಟಿವ್ ಪ್ರೋಟೀನ್ ಅಲ್ಲೂ ಪಾಸಿಟಿವ್ ಬರುತ್ತೆ. So H S C R P positive ಇದೆ ಅಂತಂತಂದರೆ ಮೈಕ್ರೋ ಇನ್ಫ್ಲಮೇಷನ್ ಒಳಗಡೆ ಬಾಡಿಯಲ್ಲಿ ಆಗ್ತಾ ಇದೆ ಅಂತ. ಸರ್ ಹೇಳಿದಾಗೆ ಈ ಕೊರೊನರಿ ಆರ್ಟರಿ ಡಿಸೀಸ್ ಒಂದು ಇನ್ಫ್ಲಮೇಟರಿ ಡಿಸೀಸ್ ಅಂತ. ಸೊ ವೆರಿ ಅರ್ಲಿ ಮೈಕ್ರೋಸ್ಕೋಪಿಕಲಿ ಒಳಗಡೆ ಬ್ಲಾಕೇಜ್ ಆಕ್ಟಿವ್ ಆಗಿತ್ತು ಅಂತಂತಂದರೆ ಅದನ್ನು ನಾವು ಸಪ್ರೆಸ್ ಮಾಡ್ಬೋದು. ಈವನ್ ಕೊಲೆಸ್ಟ್ರಾಲ್ ನಾರ್ಮಲ್ ಇದ್ದಾಗೂ ನಾವು ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ನ ಕೊಡ್ತೀವಿ. ಯಾವಾಗ ಅಂತಂದರೆ H S C R P positive ಇದ್ದಾಗ. ಅದ್ರ ಜೊತೆಗೆ ಕೆಲವೊಂದು ಜೆನೆಟಿಕ್ ಕಾಸಸ್ ಇರುತ್ತೆ, ಲೈಕ್ ಅಪೋಲೈಪೋಪ್ರೋಟೀನ್ ಬಿ ಪಾಸಿಟಿವಿಟಿ, ಅದ್ರದ್ದು ರೇಷಿಯೋಸ್ ನೋಡ್ತೀವಿ. ಆ ಥರದ್ದು ಏನಾದರೂ ಇದಿತ್ತು ಅಂತಂದರೆ ಅವಾಗಲೂ ನಾವು ಏನಂದರೆ ಸ್ಟ್ಯಾಟಿನ್ಸ್ನ ಆ್ಯಡ್ ಮಾಡಿಬಿಟ್ಟು we can prevent. ಅಂದರೆ ನಿಮಗೆ ಕೊಲೆಸ್ಟ್ರಾಲ್ ಅಬ್ನಾರ್ಮಲಿಟೀಸ್ ಇಲ್ಲ, ಶುಗರ್ ಅಬ್ನಾರ್ಮಲಿಟೀಸ್ ಇಲ್ಲ, H S C R P positive ಅಂದರೆ ನಾವು ನೆಕ್ಸ್ಟ್ ಟೆನ್ ಇಯರ್ಸಲ್ಲಿ ಅವರು ಕಾರ್ಡಿಯೋವ್ಯಾಸ್ಕ್ಯುಲರ್ ಇವೆಂಟ್ನ ನಾವು ಪ್ರಿವೆಂಟ್ ಮಾಡಬಹುದು. ಸೊ ಹಾಗಾಗಿ it is very important ನಾವು ಹೆಲ್ತ್ ಚೆಕ್ಸ್ನ ರೆಗ್ಯುಲೇಟ್ ಮಾಡ್ಬೋದು. ಈಗ ನಾವು ಕರೆಂಟ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂತಂದರೆ ಹೆಲ್ತ್ ಚೆಕ್ ಮಾಡ್ಸೋಕ್ಕಿಂತ ಮುಂಚೆ ಒಂದು ಹಿಸ್ಟ್ರಿ ತೊಗೋತೀವಿ. ನೀವು ಏನು ಏನೇನು ಟೆಸ್ಟ್ ಮಾಡಿಸ್ಬೇಕು ಅಂತ ಒಂದು ಲಾಗರಿಥಮ್ ಬರೆದಿದ್ದೀವಿ. ಈಗ ಈ ಒಂದು ಪರ್ಸನ್ಗೆ ನಾವು ಏನು ಚೆಕ್ ಮಾಡಿಸ್ಬೋದು ಅಂತ ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇದೆ, ಜಾಸ್ತಿ ಟೆಸ್ಟ್ ಮಾಡಿಸ್ಬೇಕು. ಫ್ಯಾಮಿಲಿ ಹಿಸ್ಟ್ರಿ ಏನೂ ಇಲ್ಲ, ರೂಟೀನಾಗಿ ಒನ್ ಅವರ್ ಎಕ್ಸಸೈಸ್ ಮಾಡ್ತಾರೆ, ಫ್ಯಾಮಿಲಿ ಹಿಸ್ಟ್ರಿ ಯಾವುದೂ ಇಲ್ಲ, ರಿಸ್ಕ್ ಫ್ಯಾಕ್ಟರ್ಸ್ ಯಾವುದೂ ಇಲ್ಲ ಅಂತಂದಾಗ ಅವ್ರಿಗೆ ಕಡಿಮೆ ಟೆಸ್ಟ್ಗಳು ಇರ್ತವೆ. ಯಾರಿಗಾದರೂ ಫ್ಯಾಮಿಲಿ ಹಿಸ್ಟ್ರಿ ಇದೆ, ನಿಯರ್ ಒನ್ಸ್ ಡಿಯರ್ ಒನ್ಸ್ ಯಾರಿಗಾದರೂ ಸಡನ್ ಕಾರ್ಡಿಯಾಕ್ ಇವೆಂಟ್ ಆಗಿತ್ತು ಅಂತಂತಂದರೆ then you have to go extensively ಇದೆ. ಕೆಲವೊಂದು ಟೈಮಲ್ಲಿ ನಾವು E C G, echo, T M T ಎಲ್ಲ ಆದಮೇಲೆ ಕೆಲವರಿಗೆ ಸಿ ಟಿ ಕೊರೋನರಿ ಆಂಜಿಯೋಗ್ರಾಮ್ ಬರಿತೀವಿ. ಯಾರಿಗೆ ಅಂತಂದರೆ ಯಾರು ಸಸ್ಪಿಷನ್ ಜಾಸ್ತಿ ಇದೆ, ಅದರಲ್ಲಿ ಏನು ಗೊತ್ತಾಗುತ್ತೆ ಅಂತಂದರೆ ಕ್ಯಾಲ್ಶಿಯಂ ಸ್ಕೋರ್ ಅಂತ ನೋಡ್ತೀವಿ. ಕ್ಯಾಲ್ಶಿಯಂ ಸ್ಕೋರ್ ನೋಡಿದಾಗ ಇನ್ ಕೇಸ್ ಏನಾದರೂ ಅಲ್ಲಿ ಕ್ಯಾಲ್ಶಿಯಂ ಸ್ಕೋರ್ ಜಾಸ್ತಿ ಇದೆ ಅಂದರೆ ಸ್ಟ್ಯಾಟಿನ್ಸ್ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಈ ಥರದ್ದು ಒಂದು ನಾವು we have to justify each patient. ಅವ್ರು ಯಾವ್ರಿಗೆ ಅವ್ರಿಗೆ ಏನಂದರೆ ಮುಂದೆ ಮುಂಜಾಗ್ರತೆಯಾಗಿ ನಾವು ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಏನೇನು ಟೆಸ್ಟ್ ಮಾಡಿಸ್ಬೋದು ಅಂತ ನಾವು ನೋಡ್ಬೋದು. ಈ ಆಟಾಪ್ಸಿ ಸ್ಟಡೀಸಲ್ಲಿ ಟೆನ್ ಇಯರ್ಸಲ್ಲೇ ಕೊಲೆಸ್ಟ್ರಾಲ್ ಡೆಪಾಸಿಟ್ಸ್ನ ಆರ್ಟ್ರೀಸಲ್ಲಿ ನೋಡ್ತಾರೆ. ಅಟ್ ಟೆನ್ ಇಯರ್ಸ್ ಅಂದರೆ ಹತ್ತು ವರ್ಷದ ಮಕ್ಕಳಲ್ಲೂ ಈಗೇನೋ ಒಂದು ಕಾರಣದಲ್ಲಿ ಡೆತ್ ಆಗಿದ್ದರೆ ಅವ್ರು ಆಟಾಪ್ಸಿ ಮಾಡಿದಾಗ ಅಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ಸ್ ನೋಡಿದ್ದಾರೆ. ಸೊ ಹಾಗಾಗಿ ನಾವು ಯಾವುದೇ ಏಜಲ್ಲೂ heart ಅಟ್ಯಾಕ್ ನೋಡಿದ್ರು ಈಗ ನಮಗೆ ಏನಂತಂದರೆ ಒಂದು ಆಶ್ಚರ್ಯ ಇಲ್ಲ. ಸೊ ಈಗಿನ ಒಂದು stress ಲೆವೆಲ್, ಸರ್ ಹೇಳಿದಾಗೆ stress ಲೆವೆಲ್ ತುಂಬ ಜಾಸ್ತಿ ಇದೆ. ಸೊ ಅದು ಅದ್ರ ಜೊತೆಗೆ ಒಂದು ಡ್ರಗ್ ಅಬ್ಯೂಸ್ ಜಾಸ್ತಿ ಇದೆ. Cocaine cocaine causes heart attacks. So ಹಾಗಾಗಿ ಸೊ ಇದನ್ನು ನಾವು ಏನಂತಂದರೆ ಒಂದು ಏನಂತಂದರೆ ಅವೇರ್ನೆಸ್ ಕೊಟ್ಟರೆ ಅವಾಗ ಅದನ್ನು ನಾವು ಕಡಿಮೆ ಮಾಡ್ಬೋದು ಅಂತ ನಮ್ಗೆ ಅನ್ಸುತ್ತೆ.
ಸರ್, ನಮ್ಮ ಜೊತೆಗೆ ಇವಾಗ ಡಾಕ್ಟರ್ ಲಕ್ಷ್ಮೀಪತಿ ಅವರು ಕೂಡ ಜಾಯಿನ್ ಆಗಿದ್ದಾರೆ, Lakshmikant ಅವರು.
Lakshmikant.
ಸೊ ಅಪೋಲೋ ಆಸ್ಪತ್ರೆಯ ಹಿರಿಯ ವೈದ್ಯರು. ವಿಶೇಷ ಅಂದ್ರೆ ಒಂದು ಎರಡೂವರೆ ಸಾವಿರಕ್ಕೂ ಹೆಚ್ಚು ಆಂಜಿಯೋಪ್ಲಾಸ್ಟಿಗಳನ್ನು ಮಾಡಿದ್ದಾರೆ. ಐನೂರಕ್ಕೂ ಹೆಚ್ಚು ಸಿ ಸೀರಿಯಸ್ ಇರುವಂಥ ಆಂಜಿಯೋಪ್ಲಾಸ್ಟಿ ಕಾರ್ಯಗಳನ್ನ ಮಾಡಿಕೊಂಡು ಒಂದು ಆರು ಸಾವಿರ ಜನರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ನಾನು vijayavani ಪರವಾಗಿ ಸ್ವಾಗತ ಕೋರ್ತೇನೆ. ಪ್ರಭುದೇವ್ ಶಾಸ್ತ್ರಿ ಮಠ ಅವರು ಅವ್ರನ್ನ welcome ಮಾಡಬೇಕು.
Thank you sir. So already ಎಲ್ಲ ಮಾತಾಡಿರ್ತಾರೆ ಅಂತ ಕಾಣುತ್ತೆ. ಸೊ ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವೇನಾದರೆ ಕರಿತೀವೋ, ಸಕ್ಕರೆ ಕಾಯಿಲೆ ಇರ್ಬೋದು, ಬಿ ಪಿ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಫ್ಯಾಮಿಲಿ ಹಿಸ್ಟ್ರಿ ಅಂತ ಏನಾದರೆ ಕರಿತೀವೋ, ಅಥವಾ ಹೈ ರಿಸ್ಕ್ ಬಿಹೇವಿಯರ್ ಅಂತ ಕರಿತೀವಿ, ಸ್ಮೋಕಿಂಗ್ ಇರ್ಬೋದು, ಡ್ರಗ್ ಅಬ್ಯೂಸ್ ಇರ್ಬೋದು, ಇವೆಲ್ಲಾನು ಬಿಟ್ಟು ಇನ್ನೂ ಒಂದು ಈಗ ಲೇಟೆಸ್ಟ್ ಆಗಿ ಒಂದು ಅಡಿಷನಲ್ ಫ್ಯಾಕ್ಟರ್ ಅಂತ ಆ್ಯಡ್ ಆಗಿರೋದು ನಿದ್ರೆ ಅನ್ನುವಂಥದ್ದು. Sleep has been Added as an additional risk factor for heart diseases. ಯಾರಿಗಾದರೆ ನಿದ್ದೆ ಅನ್ನೋದು ಕಂಟಿನ್ಯೂಸ್ ಆಗಿ ಅವ್ರಿಗೆ ನಿದ್ದೆ ಅನ್ನೋದು ಕರೆಕ್ಟಾಗಿ ಆಗ್ತಾ ಇಲ್ಲ, ಸತತವಾಗಿ ಸೆವೆನ್ ಅವರ್ಸ್ ಅಟ್ಲೀಸ್ಟ್ ಒಬ್ಬ ಮನುಷ್ಯನಿಗೆ seven to eight hours for an adult male or female ಅನ್ನೋರಿಗೆ minimum ಅಷ್ಟು ನಿದ್ದೆ ಅನ್ನೋದು ಇರಬೇಕು. ಈಗಿರುವಂಥ O T T and free data ಜಮಾನದಲ್ಲಿ ಎಲ್ಲಾನು ನೈಟಲ್ಲಿ ಮಲಗೋದಕ್ಕಿಂತ ಮುಂಚೆ ಫೋನು, ಬೆಳಗ್ಗೆ ಎದ್ದ ಮೇಲೂ phone. So majority of the time you lose out on sleep. So ಇಷ್ಟು ದಿವಸ ಏನಾದರೆ ಕನ್ವೆನ್ಷನಲ್ ಆಗಿ ಬರೀ ಶುಗರ್, ಬಿ ಪಿ ಅಂತ ಏನಾದರೆ ಹೇಳ್ತಾ ಇದ್ರು, ಅದು ಬಿಟ್ಟು ಇನ್ನೂ ಒಂದು ಲೇಟೆಸ್ಟ್ ಆಗಿ A C C A H A ಅಂತ ಕರಿತೀವಿ, ಅಮೆರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಅಂತ. ಅವರ ಗೈಡ್ಲೈನ್ಸ್ ಪ್ರಕಾರ lack of sleep is also an important risk factor ಒಂದು heart ಅಟ್ಯಾಕ್ ಆಗಲಿಕ್ಕೆ ಅಂತ. So that is something extra ನಾ ಅದೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. So other than that, already ಉಳಿದಿರೋ ರಿಸ್ಕ್ ಫ್ಯಾಕ್ಟರ್ಸ್ ಬಗ್ಗೆ ಎಲ್ಲ ಆಲ್ರೆಡಿ ತಾವು ಮಾತಾಡಿರ್ತೀರ. So any other questions, I welcome.